ಏನು ಗೊತ್ತಾ, ನಾನು ಫೋನ್ ಹುಡುಕ್ತಾ ಇದ್ದೆ. ಮಕ್ಳನ್ನ ಬಿಟ್ಟು ಬಂದು ತಿಂಡಿ ರೆಡಿ ಮಾಡಿ ಪ್ಲೇಟಿಗೆ ಹಾಕ್ಕೊಂಡು ಕೂತ್ಕೊಂಡೆ ಟೇಬಲ್ ಮೇಲೆ. ನನಗೆ ಯಾವಾಗಲೂ ಇವಾಗ ತಿಂಡಿ ತಿನ್ನುವಾಗ ಯೂಟ್ಯೂಬಲ್ಲಿ ಏನಾದ್ರು ನೋಡಿಕೊಂಡು ಕೇಳ್ಕೊಂಡು ತಿನ್ನೋದು ಅಭ್ಯಾಸ ಆಗೋಗಿದೆ. ಸೊ ಫೋನ್ ನೋಡ್ತಾ ಇದ್ದೀನಿ, ಎಲ್ಲೂ ಇಲ್ಲ. ಟೇಬಲ್ ಮೇಲೆ, ಸೋಫಾ ಮೇಲೆ ಎಲ್ಲ ಕಡೆ ಹುಡುಕ್ತೆ, ಕಾಣಿಸ್ತಾ ಇಲ್ಲ. ಆಮೇಲೆ ಕಾರಲ್ಲಿ ಇರ್ಬೋದು, ತಿಂಡಿ ತಿಂದು ಹೋಗ್ತೀನಿ ಅಂದ್ಕೊಂಡೆ ತರೋದಕ್ಕೆ. ಸುಮ್ಮನೆ ರೂಮಿಗೆ ಬಂದು ಹಿಂಗೆ ಹುಡುಕ್ತಾ ಇದ್ದೆ. ಈ ಬ್ಯಾಗ್ ನಾನು ರೂಮಿಗೆ ಬಂದು ಈ ಚೀಲನ ಅದ್ರ ಮೇಲೆ ಇಟ್ಟಿದ್ದೆ, ಅದು ಮರೆತ್ಬಿಟ್ಟಿದ್ದೀನಿ, ಅದು ಕಾಣಿಸ್ತಾನೂ ಇಲ್ವಲ್ಲ. ಹುಡುಕ್ತೀನಿ ಹುಡುಕ್ತೀನಿ, ಎಲ್ಲೂ ಇಲ್ಲ. ಆಮೇಲೆ ಲಾಸ್ಟಿಗೆ ಸಿಕ್ತು, ಕಾರಿಗೆ ಹೋಗೋ ಕೆಲಸ ಆಗಿಲ್ಲ. ಸೊ ಇವಾಗ ಫೋನ್ ಇಲ್ಲ ಅಂದರೆ ನಮ್ಗೊಂದು ಅರ್ಧ ಗಂಟೆನೂ ಜೀವ ಇಲ್ದಂಗೆ ಆಗತ್ತಲ್ವ, ಒಳ್ಳೆ ಕಷ್ಟ ಆಗ್ಬಿಟ್ಟಿದೆ ಪರಿಸ್ಥಿತಿ. ಊಟ ಬೇಕಾದ್ರೂ ನಾವು ಒಂದು ಅರ್ಧ ದಿನ ಬಿಟ್ಟು ಕೂರ್ಬೋದು, ಆದರೆ ಫೋನ್ ಬಿಟ್ಟು ಇರೋಕ್ಕಾಗಲ್ಲ. ಎಲ್ಲರಿಗೂ ಅಷ್ಟೇ ಅಲ್ವಾ, ನನಗೆ ಅಂತಲ್ಲ, ಇದು ಸಾರ್ವಜನಿಕವಾಗಿ ಆಗುವಂತಹ ಪ್ರಾಬ್ಲಮ್ ಇದು. ಏನಾಯ್ತಂದ್ರೆ ಮೊನ್ನೆ ಈ ಫೋನ್ ಬೇರೆ ನನ್ನ ಕೈ ಕೊಡ್ತು. ಮಕ್ಳನ್ನ ಬಿಡೋಕ್ಕೆ ಬೆಳಿಗ್ಗೆ ಹೋಗಿದ್ದಾಗ ಮಳೆನೂ ಶುರುವಾಗಿತ್ತು, ಬಸ್ಸಿಗೆ ಟೈಮ್ ಆಯಿತು. ಕಾರಿಂದ ಇಳಿಯೋಣ ಅಂತ ನಾನು ಈ ಕಡೆಯಿಂದ ಇಳಿದು ವತ್ಸನ ಎತ್ಕೊಳಕ್ ಹೋದೆ, ಲೆಫ್ಟ್ ಸೈಡ್ಗೆ ಹೋದೆ. ಫೋನ್ ಇತ್ತು ಹಿಂಗೆ ಕೈಯಲ್ಲಿ, ಅವನನ್ನು ಹಿಂಗೆ ಎತ್ಕೊಳ್ತಾ ಇದ್ದೀನಿ, ಇದು ಪಚಕ್ ಅಂತ ಬಿದ್ದುಬಿಡ್ತು, ಹಿಂಗೇನೆ ಉಲ್ಟಾ ಬಿದ್ದುಬಿಡ್ತು. ಹೋಯ್ತು, ನಂಗೆ ಗೊತ್ತಾಯ್ತು ಹೋಯ್ತಿದು ಅಂತ. ತೆಗೆದು ನೋಡ್ತಾ ಇದ್ದೀನಿ, ಸ್ಕ್ರೀನೇ ಇಲ್ಲ. ಇಲ್ಲಿ ಮಾತ್ರ ಒಂಚೂರು ಹಿಂಗೆ ಹಿಂಗೆ ಲೈಟ್ ಬರ್ತಾ ಇತ್ತು, ಬೇರೆ ಏನೂ ಕಾಣಿಸ್ತಾ ಇಲ್ಲ. ಕಾಲೆಲ್ಲ ಬರ್ತಿದೆ, ಮೆಸೇಜ್ ಬರ್ತಿದೆ, ಬಟ್ ನಂಗೆ ಏನೂ ಕಾಣಿಸ್ತಾ ಇಲ್ಲ, ಮುಟ್ಟಕ್ಕೆ ತೆಗಿಯಕ್ಕೆ ಆಗ್ತಿಲ್ಲ ಅದನ್ನು. ಸೊ ಒಂಥರ ಹೆಂಗಾಯ್ತಂದ್ರೆ ನನಗೆ ಇನ್ನೇನು ಮಾಡೋದು ಅಂತ ಗೊತ್ತಾಗಿಲ್ಲ. ಅಷ್ಟೊತ್ತಿಗೆ ನಾನು ಫೋನಲ್ಲಿ ಮಾತಾಡ್ತಾನೆ ಇದ್ದೆ, ಇಟ್ಟಿದ್ದಷ್ಟೇ, ಕಟ್ ಮಾಡಿದ್ದಷ್ಟೇ. ಅದಾಗಿ ಒಂದು ನಿಮಿಷಕ್ಕೆ ಇದಾಗಿದೆ, ಫೋನ್ ಹೋಯ್ತು. ಆಮೇಲೆ ಇನ್ನೇನು ಮಾಡೋದು, ಎಲ್ಲದಕ್ಕೂ ಬೇಕಾಗುತ್ತೆ ಇವಾಗ ಫೋನು. ಮೇಯ್ನಾಗಿ ಎಂಟರ್ಟೈನ್ಮೆಂಟ್ ಇಲ್ಲದೆ ಇದ್ರೂ ಪರವಾಗಿಲ್ಲ, ನಮಗೆ ಪೇ ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಇದು ಬೇಕಾಗುತ್ತೆ ಇವಾಗಲ್ವ. ಹಾಗಾಗಿ ಬೇಗ ಹೋಗಿ ತಿಂಡಿ ತಿನ್ಕೊಂಡು ಬಂದು ತಿಂಡಿ ತಿಂದು ರೆಡಿಯಾಗಿ ಹೋಗ್ಬಿಟ್ಟು ರಿಪೇರಿ ಮಾಡ್ಸೋಕೆ ಹೋಗ್ಬಿಟ್ಟೆ. ಫೋನ್ ಬೇಕೇ ಬೇಕಲ್ವ. ಹಾಗೆ ಮಧ್ಯಾಹ್ನ ನನ್ನ ಫೋನ್ ಸಿಕ್ತು. ಅದ್ರ ಮಧ್ಯದಲ್ಲಿ ನನ್ನ ಫ್ರೆಂಡ್ ಬೇರೆ ಬರ್ತೀನಿ ಅಂದಿದ್ಲು, ಅವಳು ಕಾಲ್ ಮಾಡ್ತಾಳ ಏನು ಅಂತ ನಂಗೆ ಯಾರಿಗೂ ಏನೂ ಹೇಳೋಕ್ಕಾಗ್ತಿಲ್ಲ. ಸೊ ಒಂಥರ ವಿಲ ವಿಲ ಒದ್ದಾಟ ಆಗ್ಬಿಡುತ್ತೆ ಫೋನ್ ಇಲ್ಲ ಅಂದರೆ, ಹೀಗೆಲ್ಲ ಆಗಿತ್ತು. ಆ್ಯಂಡ್ ನಾನು ವಿಡಿಯೋ ಎಡಿಟ್ ಮಾಡೋದು ಕೂಡ ಇದೇ ಫೋನಲ್ಲಿ. ಸೊ ನನಗೆ ಫುಲ್ ಟೆನ್ಷನ್ ಆಯಿತು, ಏನು ಮಾಡೋದು ಇವಾಗ ಅಂತ. ಹಾಗೆ ಅದು ಡಿಸ್ಪ್ಲೇ ಹೋಗಿತ್ತು, ಹಾಕಿಸ್ಕೊಂಬಂದೆ. ಅಪ್ಪ ಸರಿ ಆಯಿತು, ಮಧ್ಯಾಹ್ನಕ್ಕೆ ಕೈಗೆ ಸಿಕ್ತು ಫೋನು. ಎಷ್ಟು ಕಷ್ಟ ಅಲ್ವಾ ಫೋನ್ ಇಲ್ಲ ಅಂದರೆ. ಕೆಲವೊಂದ್ಸಲ ನಮಗೆ ವಸ್ತುಗಳು ಇದೇ ಥರ ಆಗತ್ತಲ್ವಾ, ಬಗಲಲ್ಲೇ ಇಟ್ಟಿರ್ತೀವಿ, ಊರೆಲ್ಲ ಹುಡುಕ್ತೀವಿ, ಅದಾದ್ಮೇಲೆ ಲಾಸ್ಟಿಗೆ ಸಿಗುತ್ತೆ. ನಿಮಗೂ ಹೀಗೆ ಆಗತ್ತಾ ಅಂತ ಕಮೆಂಟ್ ಮಾಡಿ. Anyways, welcome back to my channel.
ಇದನ್ನು ಚಾರ್ಜಿಗೆ ಹಾಕೋ ಕೆಲಸ ಇತ್ತು. ಚಾರ್ಜ್ ಫುಲ್ ಖಾಲಿಯಾಗಿ ಆಫ್ ಆಗಿ ಹೋಗಿತ್ತು ನಿನ್ನೆ. ಬಟ್ ನಾನು ಚಾರ್ಜಿಗೆ ಹಾಕಿಲ್ಲ, ಅಲ್ಲೇ ಇತ್ತು ಎದುರುಗಡೆನೆ. ನಾನು ಕಳ್ಳಿ ಥರ ಚಾರ್ಜ್ ಮಾಡ್ತೀನಿ, ಅದಕ್ಕೆ ಇವಾಗ ಬೆಳಿಗ್ಗೆನೆ ಹಾಕಿರೋದು ಮಕ್ಳು ಇಲ್ಲದೆ ಇರೋ ಟೈಮಲ್ಲಿ. ಯಾಕಂದರೆ ಮಕ್ಕಳಿಗೆ ಇದ್ರದ್ದು ಚಾರ್ಜರ್ ಇಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ, ಮಿಸ್ ಆಗಿದೆ ಅಂತ. ಇಲ್ಲಾಂದರೆ ತುಂಬ ಲ್ಯಾಪ್ಟಾಪ್ ನೋಡ್ತಿದ್ರು ಮುಂಚೆ. ಅದಕ್ಕೆ ಅಂದರೆ ಅದು ಹಾಳು ಮಾಡಿಬಿಡ್ತಾರೆ, ಗೊತ್ತಾಗಲ್ಲ ನಮಗೆ. ಹಾಳು ಮಾಡಿದ್ಮೇಲೆ ನಾನಲ್ಲ ನಾನಲ್ಲ ಅಂತ ಹೇಳ್ಬಿಡ್ತಾರೆ. ರಿಪೇರಿ ಮಾಡೋ ಟೈಮ್ಗೆ ಗೊತ್ತಾಗೋದು ಅದು ಹಾಳಾಗಿದೆ ಅಂತ, ವರ್ಕ್ ಆಗಲ್ಲ ಅಂತ ಫುಲ್ ಇದಾದ್ಮೇಲೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ಓಡಿಸ್ತಾರೆ. ಅದಕ್ಕೆ ಸ್ಟ್ರಿಕ್ಟಾಗಿ ಹೇಳಿಬಿಟ್ಟಿದ್ದೀನಿ, ಕೊಡಲ್ಲ, ಮಕ್ಳ ಕೈಯಲ್ಲಿ ಕೊಡಲ್ಲ ಈ ಸಲ ರಿಪೇರಿ ಆಗಿ ಬಂದಮೇಲೆ ಅಂತ ಹೇಳಿದ್ದೆ. ಅದಾದಮೇಲೆ ಅವ್ರಿಗೆ ಕೊಟ್ಟಿಲ್ಲ ನಾನು. ಇದ್ರದ್ದು ಚಾರ್ಜರನ್ನು ಮಿಸ್ ಆಗಿದೆ ಇಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ. ಅದಕ್ಕೆ ಅವ್ರು ನಂಬಿದಾರೋ ಬಿಟ್ಟಿದಾರೋ ನಂಗೆ ಗೊತ್ತಿಲ್ಲ. ಬಟ್ ಇವಾಗ ಕೇಳ್ತಾ ಇಲ್ಲ ಲ್ಯಾಪ್ಟಾಪು, ನಾನು ಕೊಡಲ್ಲ ಮುಟ್ಟಬೇಡಿ ಅಂತ ಹೇಳಿದ್ದೀನಿ. ಹಾಗೆ ಮುಟ್ಟಿದ್ರೆ ಬೈತೀನಿ, ಅದಕ್ಕೆ ಇವಾಗ ಬರಲ್ಲ ಕೇಳೋದಕ್ಕೆ. ಅವ್ರು ಇಲ್ಲದೆ ಇದ್ದಾಗ ಈ ರೀತಿ ಚಾರ್ಜ್ ಮಾಡಿ ಇಟ್ಕೊಳ್ತೀನಿ. ನನ್ನ ಕೆಲ್ಸಕ್ಕೆ ಬೇಕಾಗುತ್ತೆ, ನನಗೆ ವಿಡಿಯೋ ಟ್ರಾನ್ಸ್ಫರ್ ಮಾಡೋದು ಇದೆಲ್ಲ ಇರುತ್ತಲ್ಲ ಕೆಲಸಗಳು, ಅದಕ್ಕೋಸ್ಕರ ನಾನು ಯೂಸ್ ಮಾಡ್ಕೊಳ್ತೀನಿ. ಮೊಸರನ್ನ ಫ್ರಿಜ್ಜಲ್ಲಿ ಇಡಬೇಕಷ್ಟೇ. ಇದು ರಾತ್ರಿ ಹೆಪ್ಪಾಕಿರೋದು, ಇವಾಗ ಇಡಬೇಕು, ಇಲ್ಲಾಂದರೆ ಹುಳಿ ಆಗುತ್ತೆ ಆಮೇಲೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಆರೆಂಜ್ ಕಲರು ಹಾಲಲ್ಲಿ ಚೆನ್ನಾಗಿ ಕೆನೆ ಬರುತ್ತೆ, ನಿಮಗೆ ದನದ ಹಾಲು, ಊರಿನ ಹಾಲು ಥರನೇ ಅನಿಸುತ್ತೆ ಇದು. ನಾನು ಕೆನೆ ತೆಗೆದಿಡ್ಬೇಕು ಅಂದ್ಕೊಳ್ಳೋದು, ಒಂದು ಸ್ವಲ್ಪ ದಿನ ಇಟ್ಟಿದ್ದೆ, ಅದನ್ನು ಯೂಸ್ ಮಾಡಿಲ್ಲ. ಅದಾದಮೇಲೆ ಒಂಥರ ಅದು ಹಾಲಿನ ಕೆನೆ ಅಲ್ವಾ, ಫ್ರೆಶ್ ಇರಲ್ಲ ತುಂಬ ದಿನ ಇಟ್ಟರೆ, ಆಮೇಲೆ ಬಿಸಾಕ್ಬಿಟ್ಟೆ. ಇವಾಗ ಮತ್ತೆ ಸ್ಟಾರ್ಟ್ ಮಾಡಬೇಕು, ಸ್ವಲ್ಪ ದಿನ ಇಟ್ಟು ಬೆಣ್ಣೆ ತೆಗೆದು ನೋಡ್ಬೇಕಂತ ಅಂದ್ಕೊಂಡಿದ್ದೀನಿ ಹೆಂಗೆ ಬರುತ್ತೆ ತುಪ್ಪ ಮಾಡೋಕ್ಕೆ ಅಂತ. ಇದನ್ನ ಇವಾಗ ಫ್ರಿಜ್ಜಲ್ಲಿ ಇಡ್ತೀನಿ. ಒಂದು ಮೇಯ್ನ್ ಕೆಲಸ ಇದೆ ಇವತ್ತು, ನನಗೆ ವಾಷಿಂಗ್ ಮೆಷಿನಿನ ಟಬ್ ಕ್ಲೀನಿಗೆ ಹಾಕಬೇಕು. ಬಟ್ಟೆ ಒಗೆಯೋದಲ್ಲ, ಇವಾಗ ಫಸ್ಟ್ ಟಬ್ ಕ್ಲೀನ್ ಮಾಡ್ಕೋಬೇಕು. ಅಂದರೆ ನಾವು ತುಂಬ ಬಟ್ಟೆ ಒಗೆದು ಒಗೆದು ಎಲ್ಲ ಅದರದ್ದು ಕಸ ಎಲ್ಲನೂ ಸಿಕ್ಕಾಕೊಂಡಿರುತ್ತೆ. ಆಮೇಲೆ ಅದೇ ನಮಗೆ ಒಂಥರ ಇನ್ಫೆಕ್ಷನ್ನು ಎಲ್ಲನೂ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಪ್ರತಿ ಮಂತ್ ನಾನು ಇವಾಗ ಮೇಂಟೈನ್ ಮಾಡ್ತಾ ಇದ್ದೀನಿ ಟಬ್ ಕ್ಲೀನ್ ಮಾಡೋದು. ಅದಕ್ಕೆ ಈ ಒಂದು ಪೌಡರನ್ನು ಯೂಸ್ ಮಾಡ್ತೀನಿ ನೋಡಿ. ಇದು ನನಗೆ ಈ ವಾಷಿಂಗ್ ಮೆಷಿನ್ ಇನ್ಸ್ಟಾಲ್ ಮಾಡೋಕ್ಕೆ ಬರ್ತಾರಲ್ಲ ಅವರೇ, ಕಂಪನಿಯವರನ್ನೇ ಕೊಟ್ಟಿರೋದು. ಇದು IFB washing machine. ಇಲ್ಲಿ ಎಲ್ಲ ತುಂಬ ಫೇಮಸ್ ಅಂತ, ಎಲ್ಲರೂ ಜಾಸ್ತಿ ಇದೇ ತಗೋತಾರೆ ಅಂತ ಹೇಳಿದ್ರು. IFBನೇ ಬ್ರ್ಯಾಂಡ್ ಚೆನ್ನಾಗಿದೆ ಅಂತ. ಹಾಗೆ ನಾನು ಇದೇ ಪೌಡರನ್ನು ಯೂಸ್ ಮಾಡ್ತೀನಿ. ಅವರು ಬಂದಾಗ ನನಗೆ ಈ ಕವರು, ವಾಷಿಂಗ್ ಮೆಷಿನ್ ಕವರು ಮತ್ತು ಇದೆಲ್ಲ ಬೇಕಾ ಅಂತ ಕೇಳಿದ್ರು. ಸರಿ ಕೊಡಿ ಅಂತ ಹೇಳಿದೆ ನಾನು.
ರೇಟ್ ಗೊತ್ತಿರಲಿಲ್ಲ, ಒಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು ನನಗೆ. ನಿಮಗೆ ಹೊರಗಡೆ ಕಮ್ಮಿಗೆ ಸಿಗ್ಬೋದು, ಇದನ್ನೇ ಯೂಸ್ ಮಾಡಬೇಕಂತ ಏನಿಲ್ಲ ಅಂತ ಅಂದ್ಕೊಳ್ತೀನಿ. ಆದರೆ ನನಗೆ ಹೊಸ ವಾಷಿಂಗ್ ಮೆಷಿನ್ ಅಲ್ವಾ, ಸೊ ಒಂಥರ ಇರಲಿ ಬಿಡು ಅಂತ ತಗೊಂಡೆ ನಾನು. ತಗೊಂಡು ಗುಂಡಿಗೆ ಬಿದ್ದಾದ್ಮೇಲೆ ಗೊತ್ತಾಯಿತು ಸ್ವಲ್ಪ ರೇಟ್ ಜಾಸ್ತಿ ಅಂತ. ಓಕೆ ಬಿಡು, ನೆಕ್ಸ್ಟ್ ಟೈಮ್ ಹೊರಗಡೆ ತಗೊಳ್ಳೋಣ ಅಂತ ಅಂದ್ಕೊಂಡೆ. ಇದು ಈ ರೀತಿ ಪ್ಯಾಕೆಟ್ಸ್ ಬರುತ್ತೆ ನೋಡಿ. ಇದು 100 ಗ್ರಾಮ್ ಇದೆ. ಇದು ಒಂದ್ಸಲ ಟಬ್ ಕ್ಲೀನ್ ಮಾಡುವಾಗ ಇದನ್ನು ಫುಲ್ ಹಾಕಬೇಕು. ಈ ಪೌಡರ್ನ ನೀವು ಡೈರೆಕ್ಟಾಗಿ ಡ್ರಮ್ಮಲ್ಲೇ ಹಾಕ್ಬೋದು, ಅಥವಾ ಈ ಡಿಟರ್ಜೆಂಟ್ ಹಾಕ್ತೀವಲ್ಲ ಆ ಕಂಪಾರ್ಟ್ಮೆಂಟಲ್ಲಿ ಕೂಡ ಹಾಕ್ಬೋದು, ಎಲ್ಲಾದರೂ ತೊಂದರೆ ಇಲ್ಲ. ಇದರಲ್ಲಿ ಟಬ್ ಕ್ಲೀನ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿಗೆ ಇದನ್ನು ತಿರುಗಿಸ್ಕೋಬೇಕು. ಆಯಿತು, ಇದು ಇದರ ಕೆಲಸ ಶುರು ಮಾಡಿದೆ, ನೀರು ಹಾಕಕ್ಕೆ ಶುರು ಮಾಡಿದೆ. ಇನ್ನೊಂದು 2 ಗಂಟೆ 1.75 ಗಂಟೆ ಹೊತ್ತು ಅದಾದ್ರ ಕೆಲಸ ಮಾಡ್ತಾ ಇರತ್ತೆ, ಕ್ಲೀನ್ ಮಾಡಿಕೊಡುತ್ತೆ. ಅಷ್ಟರಲ್ಲಿ ನಾನು ನನ್ನ ಬೇರೆ ಕೆಲಸಗಳನ್ನು ಮುಗಿಸ್ಕೋತೀನಿ.
ವಾಷಿಂಗ್ ಮೆಷಿನ್ ಕವರ್ ಮೇಲೂ ಧೂಳು ಕೂತಿತ್ತು, ಅದನ್ನು ಒಂದು ವೆಟ್ ಪೈಪ್ ತಗೊಂಡು ಕ್ಲೀನ್ ಮಾಡಿದೆ. ಅದಾದ ನಂತರ ನಾನು ಕಸ ಗುಡಿಸ್ಕೊಳ್ತಾ ಇದ್ದೀನಿ. ನಾನು ಯೂಶ್ವಲಿ ಬೆಳಗ್ಗೆನೇ ಕಸ ಗುಡಿಸ್ಬಿಡ್ತೀನಿ ಬೇಗ, ಯಾಕಂದರೆ ಯಾರಾದರೂ ಸಡನ್ನಾಗಿ ಮನೆಗೆ ಬರ್ತಾರಂದರೆ ಅಟ್ಲೀಸ್ಟ್ ಕಸ ಗುಡಿಸಿದ್ರೆ ಮನೆ ಸ್ವಲ್ಪ ಕ್ಲೀನಾಗಿದ್ದರೆ ಮುಜುಗರ ಅನಿಸಲ್ಲ ಯಾರಾದರೂ ಬರ್ಬೇಕಾದ್ರೆ. ಯಾರೂ ಬಂದಿಲ್ಲ ಅಂದರೂ ನಮಗೂ ಒಂದು ಕ್ಲೀನ್ ಫೀಲ್ ಆಗುತ್ತೆ. ಅದೆಲ್ಲ ಆದ ನಂತರ ನಾನಿಲ್ಲಿ ಕಿಚನಿಗೆ ಬಂದೆ. ಈ ಪಾತ್ರೆ ಇಡೋ ಸ್ಟ್ಯಾಂಡ್ ಇದೆಲ್ಲ, ಇದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು. ನಾವು ದಿನಾ ಇಡ್ತೀವಿ ಪಾತ್ರೆ, ಅದರಲ್ಲೂ ಅದು ಗಲೀಜಾಗತ್ತೆ, ಅದನ್ನು ಕ್ಲೀನ್ ಮಾಡಬೇಕಾಗತ್ತೆ ಸ್ವಲ್ಪ ದಿನ ಆದಮೇಲೆ. ಈ ಬೆಳಗ್ಗೆ ಹೊತ್ತಲ್ಲಾದರೆ ಆ ಟಬ್ ಫುಲ್ ಒಂದು ಸಲ ಖಾಲಿ ಆಗುತ್ತೆ. ರಾತ್ರಿ ತೊಳೆದಿದ್ದ ಪಾತ್ರೆಗಳೆಲ್ಲ ಒಣಗಿರುತ್ತಲ್ಲ, ಅದನ್ನೆಲ್ಲ ವಾಪಸ್ಸಲ್ಲಿ ಒಳಗಡೆ ಇಟ್ಬಿಟ್ಟು ನಾನಿವಾಗ ಇದನ್ನು ತೊಳೆಯೋಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಗಲೀಜಾಗಿತ್ತು ಕೆಳಗಡೆ ಎಲ್ಲ, ನಾನು ಸುಮ್ಮನೆ ನೀರು ಹಾಕ್ತಾಯಿದ್ದೆ, ಆದರೆ ಸ್ಕ್ರಬ್ ಮಾಡಿರಲಿಲ್ಲ. ಇವಾಗ ನಾನೊಂದು ತೆಂಗಿನ ನಾರಿರುತ್ತಲ್ಲ, ಅದರಲ್ಲಿ ನಾನು ಡಿಶ್ ವಾಷಿಂಗ್ ಲಿಕ್ವಿಡ್ ಹಾಕಿ ಚೆನ್ನಾಗಿ ಉಜ್ಕೊಳ್ತಾ ಇದ್ದೀನಿ. ನೀವು ಸ್ಕ್ರಬ್ಬರಾದರೂ ಯೂಸ್ ಮಾಡ್ಬೋದು. ನನ್ನ ಹತ್ರ ತೆಂಗಿನ ನಾರಿತ್ತು, ಅದನ್ನೇ ಬಳಸ್ತಾ ಇದ್ದೀನಿ. ಚೆನ್ನಾಗಿ ಅನ್ನಿಸ್ತು ನನಗೆ. ತೆಂಗಿನಕಾಯಿ ಹೇಗೂ ಇರುತ್ತಲ್ಲ, ಅದರಲ್ಲಿ ವೇಸ್ಟ್ ಹೇಗೂ ಬಿಸಾಕ್ತೀವಿ ನಾವು. ಈ ರೀತಿ ಪಾತ್ರೆ ತೊಳೆಯೋಕ್ಕೆ ಅಥವಾ ವಾಶ್ ಮಾಡೋದಕ್ಕೆ ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಅದು ಟಬ್ ಬಿಟ್ಟಿರುವಂಥ ಜಾಗ ಕೆಳಗಡೆ, ಅದರ ಕೆಳಗಡೆನೂ ಅಲ್ಲೂ ಎಲ್ಲ ಚೆನ್ನಾಗಿ ತಿಕ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಗೋಡೆ ಎಲ್ಲನೂ ತಿಕ್ಕಿದರೆ ನೀಟಾಗಿರುತ್ತೆ, ನಮಗೆ ನೋಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಪೈಪ್ ಕೂಡ ಅಷ್ಟೇ, ಅವಾಗವಾಗ ಈ ರೀತಿ ತೊಳೆಯೋದ್ರಿಂದ ಅದೂ ನೀಟಾಗಿರುತ್ತೆ.
ಸಿಂಕ್ ಹತ್ರ ನೀರು ಹಾಕಿಬಿಟ್ಟು ಈ ರೀತಿ ನಾನು ವೈಪರಲ್ಲಿ ಅದನ್ನು ವೈಪ್ ಮಾಡ್ಕೊಳ್ತಾ ಇದ್ದೀನಿ, ನೀರನ್ನು ತೆಗಿತಾ ಇದ್ದೀನಿ. ಈ ರೀತಿ ಒಂದು ಚಿಕ್ಕ ವೈಪರ್ ಇಟ್ಕೊಳ್ಳೋದ್ರಿಂದ ತುಂಬ ಯೂಸ್ ಆಗುತ್ತೆ ಕಿಚನಲ್ಲಿ ನಮಗೆ ಕ್ಲೀನ್ ಮಾಡೋವಾಗೆಲ್ಲ. ಸೋಪ್ ಡಿಸ್ಪೆನ್ಸರ್ ಕೂಡ ಅಷ್ಟೇ, ನಾವು ದಿನಾ ಯೂಸ್ ಮಾಡ್ತೀವಿ, ಎಲ್ಲ ಪಾತ್ರೆ ತೊಳೆದು ಸ್ಕ್ರಬ್ಬರ್ ಅದರಲ್ಲೇ ಇಡ್ತೀವಿ, ಎಲ್ಲ ಗಲೀಜಾಗತ್ತದು. ಅದನ್ನು ಕೂಡ ಕ್ಲೀನ್ ಮಾಡಬೇಕಾಗತ್ತೆ ಅವಾಗವಾಗ. ಈ ರೀತಿ ನಾನು ತಿಕ್ಕಿ ಚೆನ್ನಾಗಿ ಕ್ಲೀನ್ ಮಾಡಿದೆ. ಇದಂತೂ ನನಗೆ ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು. ನೋಡಿ, ಈ ರೀತಿ ನಾನು ಇದಕ್ಕೆ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪನೇ ಇಲ್ಲಿ ಡಿಶ್ ವಾಶ್ ಹಾಕ್ತಾಯಿದ್ದೀನಿ. ನಂತರ ಅದಕ್ಕೆ ಒಂದು ಅರ್ಧ ನೀರು ತುಂಬಿಸ್ತಾ ಇದ್ದೀನಿ. ಇದು ನಿಮಗೆ ತುಂಬ ದಿನಕ್ಕೆ ಬರುತ್ತೆ ಲಿಕ್ವಿಡು, ನಿಮ್ಮ ಡಿಶ್ ವಾಷಿಂಗ್ ಲಿಕ್ವಿಡ್ ಇದೆಲ್ಲ ಅದು ತುಂಬ ದಿನ ಬರುತ್ತೆ, ವೇಸ್ಟ್ ಆಗಲ್ಲ. ನಾವಿಲ್ಲ ಅಂದರೆ ಡೈರೆಕ್ಟಾಗಿ ಹಾಕಿದರೆ ತುಂಬ ತುಂಬ ಹಾಕಿಬಿಡ್ತೀವಿ, ಗೊತ್ತಾಗಲ್ಲ, ವೇಸ್ಟ್ ಆಗಿಬಿಡುತ್ತೆ. ಇದಂತೂ ಈ ಡಿಸ್ಪೆನ್ಸರ್ ತುಂಬ ಹೆಲ್ಪ್ ಆಗಿದೆ ನನಗೆ.
ವಾಷಿಂಗ್ ಮೆಷಿನ್ನದು ಕೆಲಸ ಆಯಿತು, ಟಬ್ ಕ್ಲೀನಿಂಗ್ ಆಗಿದೆ. ಇವಾಗ ನಾನಿದರ ಇಲ್ಲೆಲ್ಲ ಬೆಲ್ಟ್ ಇರುತ್ತಲ್ಲ, ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಸ್ವಲ್ಪ. ಅದರಲ್ಲೆಲ್ಲ ಕಲೆ ಕಲೆ ಆಗಿರುತ್ತೆ, ಅದನ್ನ ನಾವು ಕ್ಲೀನ್ ಮಾಡಿಲ್ಲ ಅಂದರೆ ಅಲ್ಲಿಗೆ ಅದು ಬೂಸ್ಟ್ ಥರ ಬರುತ್ತೆ, ಕ್ಲೀನ್ ಆಗಲ್ಲ ಸರಿಯಾಗಿ. ನಾನೊಂದು ವೆಟ್ ವೈಪಲ್ಲಿ ಕ್ಲೀನ್ ಮಾಡ್ತಾ ಇದ್ದೀನಿ, ನೋಡಿ ಹೆಂಗೆ ಬರ್ತಾ ಇದೆ ಅದ್ರ ಸೈಡಿಂದ.
ಫ್ರಂಟ್ ಲೋಡ್ ವಾಷಿಂಗ್ ಮೆಷಿನು ಚಂದ ನೋಡೋದಕ್ಕೆ, ಬಟ್ ಮೇಂಟೈನ್ ಮಾಡಬೇಕಾಗತ್ತೆ. ಅದು ಯಾವುದೇ ವಸ್ತು ಆಗಲಿ ನೀವು ಮೇಂಟೈನ್ ಮಾಡಿಲ್ಲ, ಸುಮ್ಮನೆ ಯೂಸ್ ಮಾಡ್ತೀರಾ ಅಂದರೆ ಅದು ಬೇಗ ಹಾಳಾಗೋಗುತ್ತೆ. ಸೊ ಈ ರೀತಿ ಎಲ್ಲ ಇದನ್ನು ಮಾಡಬೇಕಾಗತ್ತೆ. ನಾನು ಅದರ ಹೊರಗಡೆನೂ ಧೂಳೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಹಾಗೆ ನಾವು ದಿನಾ ಬಟ್ಟೆ ಒಗಿತೀವಲ್ಲ, ಅದರದ್ದು ಎಲ್ಲ ಹೋಗಿ ಫಿಲ್ಟರಲ್ಲಿ ಫಿಲ್ಟರ್ ಆಗಿರುತ್ತೆ, ಅದನ್ನು ಕೂಡ ಕ್ಲೀನ್ ಮಾಡೋದು ತುಂಬ ಇಂಪಾರ್ಟೆಂಟು. ನಾನು ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿದೆ, ಅಂದ್ಕೊಂಡಷ್ಟು ಗಲೀಜಿರಲಿಲ್ಲ, ವಾಪಸ್ ತೊಳೆದು ಮತ್ತೆ ಹಾಕ್ತಾಯಿದ್ದೀನಿ ಇದನ್ನು. ಈಗ ಮತ್ತೆ ಇದನ್ನು ನಾನು ಖಾಲಿ ನೀರಲ್ಲಿ ರಿನ್ಸಿಗೆ ಹಾಕಿದ್ದೀನಿ. ಪಾತ್ರೆ ಸ್ಟ್ಯಾಂಡನ್ನು ತೊಳೆದು ಸ್ವಲ್ಪ ಹೊತ್ತು ಬಿಸಿಲಿಗಿಟ್ಟಿದ್ದೆ. ಇವಾಗ ವಾಪಸ್ ಅದನ್ನ ಒಳಗಡೆ ತಂದು ಎಲ್ಲ ಪಾತ್ರೆಗಳನ್ನು ತೊಳೆದಿಡ್ತಾ ಇದ್ದೀನಿ. ಸಿಂಕಲ್ಲಿ ಸ್ವಲ್ಪ ಪಾತ್ರೆ ಇತ್ತಲ್ವ, ಅದೆಲ್ಲ ಕ್ಲೀನ್ ಮಾಡಿ ಇಡ್ತಾ ಇದ್ದೀನಿ.
ಎಲ್ಲ ಕೆಲಸ ಆಗೋಷ್ಟರಲ್ಲಿ ಸುಸ್ತಾಯಿತು, ತುಂಬ ಹಸಿವು ಆಗ್ತಾ ಇದೆ. ಇನ್ನೂ ಒರೆಸೋದೊಂದು ಕೆಲಸ ಬಾಕಿ ಇದೆ, ಅದಕ್ಕೊಂದು 20 ನಿಮಿಷ ಅಂತೂ ಬೇಕಾಗತ್ತೆ. ಹಾಗಾಗಿ ಅಷ್ಟೊತ್ತು ಆಗಲ್ಲ ನನ್ನ ಕೈಯಲ್ಲಂತ ಒಂದು ಬೌಲ್ ಮೆಲನ್ ತಿಂತಾ ಇದ್ದೀನಿ. ವಾಷಿಂಗ್ ಮೆಷಿನ್ ರಿನ್ಸಿಗೆ ಹಾಕಿದ್ದೆ, ಅದು ಆಯಿತು, ಕುಯ್ ಕುಯ್ ಸೌಂಡ್ ಮಾಡ್ತಾ ಇದೆ ಅದು. ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನೇನು ಮಾಡಲ್ಲ ಇವತ್ತು ಸ್ಪೆಷಲಾಗಿ. ನನಗೆ ನಿನ್ನೆದೇ ಇದೆ ಬಸಳೆ ಸೊಪ್ಪು ಸಾಂಬಾರು ಮತ್ತು ಹಾಗಲಕಾಯಿ ಪಲ್ಯ. ಹಾಗಾಗಿ ಅನ್ನ ಒಂದು ಮಾಡಿಕೊಂಡ್ರೆ ಆಯಿತು. ಇದನ್ನು ತಿಂದು ಇವಾಗ ಒರ್ಸೋದಕ್ಕೆ ಹೋಗ್ತೀನಿ.
ಒರೆಸಿ ಆದ ನಂತರ ನಾನಿಲ್ಲಿ ಹೊಸ ಮ್ಯಾಟ್ಗಳನ್ನು ಹಾಕ್ತಾಯಿದ್ದೀನಿ. ಹೊಸದಂದರೆ ಒಗ್ದಿರೋದನ್ನು ಹಾಕ್ತಾ ಇರೋದು, ಎಲ್ಲ ತೆಗೆದಿದ್ದೆ. ಹಾಗೆ ಒರೆಸಿ ಆದ ತಕ್ಷಣ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಮರ್ತೋದ್ರೆ ಮತ್ತೆ ಬಾತ್ರೂಮ್ ಹತ್ರ ಎಲ್ಲ ಹಾಕಿಲ್ಲ ಅಂದರೆ ನೀರೆಲ್ಲ ಈ ಕಡೆ ಬಂದುಬಿಡುತ್ತೆ ಮಕ್ಕಳೆಲ್ಲ ಹೋದಾಗ.
ಮಕ್ಕಳು ಬಂದಾಯ್ತು. ವತ್ಸಂದು ಸ್ನಾನ ಆಗಿ ಅವನು ಆಟ ಆಡ್ತಾ ಇದ್ದಾನೆ. ಅವನಿಗೆ ವಿನ್ನರ್ ಬೇಕಂತೆ ಕುಡಿಯೋದಕ್ಕೆ, ಅದಕ್ಕೆ ಹಾಲಿಟ್ಟಿದ್ದೀನಿ ಒಲೆ ಮೇಲೆ ಕುದಿಯೋದಕ್ಕೆ. ವಿಶ್ರುತ್ ಸ್ನಾನ ಮಾಡ್ತಾ ಇದ್ದಾನೆ, ಅವನಿಗೆ ಏನು ಬೇಕು ಅಂತ ಗೊತ್ತಿಲ್ಲ, ಈಗ ಬಂದು ಹುಡುಕ್ತಾನೆ ಏನಿದೆ ಅಂತೇಳಿ. ಓಪನ್ ಮಾಡೋಣ. ಓ, ಇದು ಹೀಗೆ ಒಂದೊಂದು ಬಾಕ್ಸಲ್ಲಿ ಇಪ್ಪದ ಜಾಟೆಕ್ ಪೆನ್.
ಅದು ಹಾಗೆ ವರ್ಷ ಮಾಡುದು.
ನಾನು ವಿಶ್ರುತಿಗೆ ಒಂದು ಪೆನ್ ಆರ್ಡರ್ ಮಾಡಿದ್ದೆ, ಜೆಲ್ ಪೆನ್. ಅವರಿಗೆ ಸ್ಕೂಲಲ್ಲಿ ಜೆಲ್ ಪೆನ್ನಲ್ಲೇ ಬರೀಬೇಕು, ಬಾಲ್ ಪೆನ್ನಲ್ಲಿ ಬರೆಯೋಂಗಿಲ್ಲ. ಸೊ ಅವನ ಫ್ರೆಂಡ್ ಹತ್ರ ಯಾರ ಹತ್ರನೋ ಒಂದು ಈ ಥರ ಪೆನ್ ಇತ್ತಂತೆ, ಅವನಿಗೂ ಬೇಕು ಅಂತ ಮೊನ್ನೆಯಿಂದ ಒಂದು 2 ವಾರದಿಂದ ಜಾಸ್ತಿ ಆಯಿತು ಹೇಳ್ತಾ ಇದ್ದ. ಫೈನಲಿ ಆರ್ಡರ್ ಮಾಡಿದೆ, ನಿನ್ನೆ ಬರಬೇಕಿತ್ತು, ಕಾಯ್ತಾ ಇದ್ದ, ಬಂದಿಲ್ಲ ಬಂದಿಲ್ಲ ಅಂತ ರಾತ್ರಿವರೆಗೂ ಕಾಯ್ತಾ ಇದ್ದ. ಇವತ್ತು ಮಧ್ಯಾಹ್ನ ಬಂತು, ಈಗ ಖುಷಿ ಆಯಿತು ಅವನಿಗೆ. ನೀನೇನು ಇಲ್ಲೇನು ಮಾಡ್ತಿದ್ಯಾ? ಇದು ಸೋರೆಕಾಯಿ ಮತ್ತು ಮುಳ್ಳು ಸೌತೆ, ಸೌತೆಕಾಯಿ ಅಂತ ಹೇಳ್ತೀವಲ್ಲ ನಾವು, ಮುಳ್ಳು ಸೌತೆ ಅಂತ ಹೇಳ್ತೀವಿ ಇದಕ್ಕೆ. ಇದು ಊರಿಂದು, ಸ್ವಲ್ಪ ಬಲ್ತಿರೋದು ಇದು. ಹಾಗೆ ತಿನ್ನಕ್ಕೆ ಚೆನ್ನಾಗಿರಲ್ಲ, ದೋಸೆ ಅಥವಾ ಕೊಟ್ಟಿಗೆ ಈ ಥರ ಮಾಡೋಕ್ಕೆ ಚೆನ್ನಾಗಿರುತ್ತೆ. ನನಗೆ ನನ್ನ ಫ್ರೆಂಡು ತಂದು ಕೊಟ್ಟು ಹೋಗಿದ್ಲು ನಿನ್ನೆ, ಏನಾದರೂ ಮಾಡ್ಬೇಕು ಇದನ್ನು, ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ನನಗಿವಾಗ ಮಕ್ಕಳಿಗೆ ಓದಿಸೋ ಕೆಲಸ ಇದೆ. ವಿಶ್ವತಿಗೆ mid term exam already start ಆಗಿದೆ, 3-4 ಎಕ್ಸಾಮ್ ಆಯಿತು. ವತ್ಸನಿಗೆ ನಾಳೆಯಿಂದ ಶುರು, ಅವನಿಗೆ ಸ್ವಲ್ಪ ಓದಿಸ್ಬೇಕು ಇವಾಗ. ಊಟಕ್ಕೂ ಅಷ್ಟೇ, ಮಕ್ಕಳಿಗೆ ಏನಾದ್ರು ಲೈಟಾಗಿ ಮಾಡ್ತೀನಿ ಇವಾಗ, ತುಂಬ ಜಾಸ್ತಿ ಮಾಡೋಕೆ ಹೋಗಲ್ಲ, ಲೈಟಾಗಿ ಏನಾದರೂ ಅಷ್ಟೇ. ಮತ್ತು ಉಳಿದ್ರೆ ಅದನ್ನೇ ನಾಳೆ ತಿನ್ನಬೇಕಾಗತ್ತೆ, ಫ್ರೆಶ್ ಆಗಿ ನಾಳೆ ಮಾಡ್ಬೋದಲ್ವಾ ಅಂಥೇಳಿ. ನಾನು ರಾತ್ರಿ ಊಟ ಮಾಡಲ್ಲ, ಮಕ್ಕಳು ಮಾತ್ರ, ಹಾಗಾಗಿ ಏನಾದರೂ ಸ್ವಲ್ಪ ಮಾಡಬೇಕು ಅಷ್ಟೇ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Bye bye, take care.